ಹಾವೇರಿ ಜಿಲ್ಲೆ ಹಾವೇರಿ ತಾಲೂಕು ಕಂಚರಗಟ್ಟೆ ಗ್ರಾಮದಲ್ಲಿ ಅಡಿಕೆ ತೋಟದಲ್ಲಿ ಇದ್ದೀನಿ. ಸೊ ಇವತ್ತು ನಾನು ನಿಮಗೊಂದು ಮುಖ್ಯವಾದ ವಿಷಯವನ್ನು ತಿಳಿಸ್ಕೊಡ್ಲಿಕ್ಕೆ ಇಲ್ಲಿ ಬಂದಿದ್ದೀನಿ, ತೋಟದಲ್ಲಿ ಪಾಠ ಅಂತಕ್ಕಂಥ ಒಂದು ಕಾರ್ಯಕ್ರಮದಡಿ. ಸೊ ನನ್ನ ಜೊತೆ ನಮ್ಮ microbi agrotech private limited ಸಂಸ್ಥೆಯ soil regenerative officer Salma madam ಇದ್ದಾರೆ. ಸೊ ಅವ್ರಿಗೆ ಸ್ವಾಗತ.
ನಮಸ್ತೆ.
ಸೊ ಅದೇ ರೀತಿ ನಿಮ್ಮೆಲ್ರಿಗೂ ಸ್ವಾಗತ ಕೋರ್ತಾ, ಇವತ್ತು ಇಲ್ಲಿ ಈ ತೋಟದಲ್ಲಿ ನಮ್ಮ ತೋಟದ ಮಾಲೀಕರಿದ್ದಾರೆ. ಸೊ ಅವ್ರ ಪರಿಚಯ ಮಾಡಿಸ್ಕೊಂಡು ಇಲ್ಲಿ ಏನು ಅವ್ರಿಗೆ ಒಳ್ಳೆ ಅಂಶಗಳು ಕಾಣ್ತಾ ಇದೆ ಅಡಿಕೆಯಲ್ಲಿ ಅಂತಕ್ಕಂಥದ್ದನ್ನು ಅವ್ರ ಬಾಯಿಂದ ತಿಳ್ಕೊಳ್ತಾ, ಆ ಒಳ್ಳೆಯ ಅಂಶಗಳು ಬರಲಿಕ್ಕೆ, ಒಳ್ಳೆ ವಿಚಾರ ಅಭಿವೃದ್ಧಿಯಲ್ಲಿ ಬರಲಿಕ್ಕೆ ವೈಜ್ಞಾನಿಕವಾಗಿ ಹೆಂಗೆ ಕಾರಣ ಆಗಿದೆ ಅಂತಕ್ಕಂಥದ್ದನ್ನ ಇವತ್ತು ನಾವು ಚರ್ಚೆ ಮಾಡೋಣ. ಯಾಕಂತಂದರೆ ಕೃಷಿಗೆ ವಿಜ್ಞಾನದ ಸ್ಪರ್ಶ ಕಡಿಮೆ ಆಗಿರೋದ್ರಿಂದ ಕೃಷಿ ಇವತ್ತು ಹಾಳಾಗ್ತಾ ಇದೆ. ಅದಕ್ಕೆ ಸರಿಯಾದ ರೀತಿಯಲ್ಲಿ ವಿಜ್ಞಾನವನ್ನು ಅರ್ಥೈಸಿಕೊಂಡ್ರೆ ಕೃಷಿನ ಅತ್ಯದ್ಭುತವಾಗಿ ಬೆಳೀಬೋದು ಅನ್ನೋದಕ್ಕೆ ಇವರ ಸಾಕ್ಷಿ ಇಟ್ಕೊಂಡು ಇವತ್ತು ನಾನು ಮಾತನಾಡ್ತೀನಿ. ಸರ್ ನಮಸ್ಕಾರ ಸರ್.
ನಮಸ್ಕಾರ.
ಸರ್ ನಿಮ್ಮ ಹೆಸರು sir?
Basanagouda Honnappa Hulyas.
Okay sir. Sir ನಿಮ್ಮದು ಅಡಿಕೆ ಎಷ್ಟು ಎಕರೆ ಇದೆ ಸರ್? ಇದು ಆರು ಎಕರೆ ಇದೆ ಸರ್.
ಆರು ಎಕರೆ ಐತೆ.
ಸರ್ ನಿಮಗೆ ಈ ಅಡಿಕೆ ತೋಟದ ಬಗ್ಗೆ ಅಂದರೆ ಬೇರೆ ಎಲ್ಲ ತೋಟಗಳಿಗಿಂತ ಉತ್ತಮವಾಗಿರ್ತಕ್ಕಂಥ ವಿಷಯಗಳು ನಿಮ್ಮ ತೋಟದಲ್ಲಿ ಏನಿದೆ ಅಂತಕ್ಕಂಥದ್ದನ್ನು ಒಂದಷ್ಟು ನಮ್ಮ ಈ ರೈತರಿಗೆ ತಿಳಿಸ್ಕೊಳ್ಲಿಕ್ಕಾಗತ್ತಾ?
ಆಯ್ತು.
ಹೇಳಿ ಸರ್.
ಏನು ಸರ್, ನಿಮ್ಮದು dr soil ಯೂಸ್ ಮಾಡ್ತಾನೆ ಅದಾವಿ, ಸ್ಲರಿ ಹಾಕ್ತಾ ಇದಾವಿ, ಜೀವಾಮೃತ ಮಾಡ್ತಾ ಇದಾವಿ.
ಹ್ಞೂ ಹ್ಞೂ
ಅದನ್ನೆಲ್ಲ ಮಾಡ್ಕೊಂತ ಮಲ್ಚಿಂಗ್ ನಾವು ಉಳುಮೆ ಮಾಡ್ತಾ ಇಲ್ಲ ಸರ್.
ಹ್ಞೂ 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 ಕರೆಕ್ಟ್.
ಈಗೇನು ಮಾಡಿದೇವಲ್ಲ ಇದು ಬ್ರಷ್ ಕಟ್ರ್, ಇದನ್ನ ಬಿಟ್ಟರೆ ಬೇರೆ ಏನು ಮಾಡ್ತಾ ಇಲ್ಲ.
ಸರಿ ಸರ್.
ಆಮೇಲೆ ಡಿ ಎನ್ಜ ಸಣಬು ಇವನ್ನೆಲ್ಲ ವರ್ಷದಾಗ ಒಂದು ಸಾರಿ ಎರಡು ಸಾರಿ ಹಾಕ್ತಾ ಇರ್ತೀವಿ.
ಹ್ಞೂ ಹ್ಞೂ ಸರಿ.
ಒಂದು ಎರಡು ಸಾರಿ dr soil ಹಾಕ್ತಾ ಇದಾವೆ, ಒಂದು ಎರಡು ಸಾರಿ ಸ್ಲರಿ ಮಾಡ್ತಾ ಇದಾವೆ ವರ್ಷದಲ್ಲಿ.
ಹ್ಞೂ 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 ಆಯ್ತು.
ಇಷ್ಟು ಬಿಟ್ಟರೆ ಬೇರೆ ಏನು ಮಾಡ್ತಾ ಇಲ್ಲ ಸರ್.
ಇಷ್ಟು ಮಾಡೋದ್ರಿಂದ ನಿಮಗೆ ಇದರ ಒಂದು ಫಲ ಏನು ನೋಡ್ತಾ ಇದ್ದೀರಿ, ಏನು ಹೇಳಕ್ಕೆ ಇಚ್ಛೆ ಪಡ್ತೀರಿ ಇದ್ರ ಬಗ್ಗೆ?
ಹ್ಞೂ ಸರ್, ಹೌದು, ಒಳ್ಳೆ ಸ್ಟ್ಯಾಂಡ್ ಆಗೈತೆ ಸರ್.
ಸ್ಟ್ಯಾಂಡ್ ಆಗಿದೆಯಾ?
ಆಯ್ತು ಸರ್. ನಮಗೆ ಈ ಬೇರೆ ತೋಟಕ್ಕೆ ಟ್ಯಾಲಿ ಮಾಡಿದ್ರು ನಮ್ಮ ತೋಟಕ್ಕೆ ಟ್ಯಾಲಿ ಮಾಡಿದೆ ಅಂದ್ರೆ ಭಾಳ ವ್ಯತ್ಯಾಸ ಐತೆ, ಭಾಳ ಐತೆ.
ಹ್ಞೂ ಭಾಳ ವ್ಯತ್ಯಾಸ ಇದೆಯಾ? ಹಾಂ ಹಾಂ. ಏನೇನು ವ್ಯತ್ಯಾಸನ ಹೇಳಬಹುದು ನೀವು?
ಏನು ವ್ಯತ್ಯಾಸ ಅಂದ್ರೆ ಸರ, ಈಗ ನಮ್ದು ಆಲ್ಮೋಸ್ಟ್ ಆಲ್ ಈಗ ಐದು ವರ್ಷ ತುಂಬಿ ಆರಾಗ ಬಿದ್ದ ಸರ್ ಈಗ ನಮ್ಮ ತೋಟ.
ಹ್ಞೂ
ಪ್ರತಿ ಒಂದು ಗಿಡದಲ್ಲಿನ ಕಡಿಮೆ ಅಂದ್ರೆ ಐದರಿಂದ ಆರು ಗೊನಿ ಎವರೇಜ್ ಲೆಕ್ಕ ಸರ್.
ಹಾಂ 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 ಹ್ಞೂ ಹ್ಞೂ ಗ್ರೇಟ್.
ಹೆಚ್ಚುವರಿ ಇರೋ ಐತಿ, ನಾವು ಹೇಳಿರೋದು ಐದರಿಂದ ಆರು ಗೊನಿ ಲೆಕ್ಕ.
ಹಾಂ ಹಾಂ. ಐದರಿಂದ ಆರು ಗೊನೆ ಅಂದರೆ ಉತ್ತಮವಾದ ಫಸಲು ಅಂತ ಹೇಳ್ತೀರಾ ನೀವು? ಇವಾಗ ಈ ತೋಟ ನೀವು ನೋಡ್ತಾ ಇದ್ದೀರಿ, ಇದೇನಂತೀರಿ? ಉತ್ತಮವಾಗಿದೆ ಅಂತೀರಾ ಇಲ್ಲ ಅಂತೀರಾ?
ಉತ್ತಮವಾಗಿ.
ಕರೆಕ್ಟಾ?
ಸೊ ಇದಕ್ಕೇನಾದರೂ ಟನ್ಗಟ್ಟಲೆ ರಾಸಾಯನಿಕ ಕೊಟ್ಟಿದ್ದೀರಾ?
ಏ ಯಾವುದು ಇವತ್ತಿಗೆ ನೀವೇನು ಸ್ಟಾರ್ಟಿಂಗ್ ಹಚ್ಚದಾಗ ಒಂದು ಐದು ತಿಂಗಳಾಗಿತ್ತು ಸರ್ ನಾವು ನಾಟಿ ಮಾಡಿದಾಗ.
ಹ್ಮ್, ಹೌದು.
ಒಮ್ಮೆ ಬಂದು ವಿಸಿಟ್ ಕೊಟ್ಟು ಹೋದ್ರಿ, ಅದರಲ್ಲಿ ಶೇಂಗಾ ಹಾಕಿದ್ವಿ ನಾವು.
ಹಾಂ, ಹೌದು.
ಆ ಶೇಂಗಾನ ಮಳಿನೂ ಹೊಡೆದ್ಬಿಡ್ತು, ಇದನ್ನ ಸಾಲಿಗೆ ಹಾಕಿ ಬಿಡಿ ಅಂತ ಹೇಳಿ ಹೋಗಿದ್ದೆ ಶಿವ.
ಹ್ಮ್ ಹ್ಮ್
ಅಲ್ಲಿಗೆ ಇಲ್ಲಿಗೆ ನಾವು ಯಾವಾಗಲೂ ಒಂದು ಕಾಳು ರಾಸಾಯನಿಕ ಅಲ್ಲ, ಆಲ್ಮೋಸ್ಟ್ ಆಲ್ ನಾವು ಇದರಲ್ಲಿ ಈ ಶೇಂಗಾ ಬೆಳೆದಿದ್ದೇವೆ, ಒಂದು ಐದು ಲಕ್ಷ ರೂಪಾಯಿದ್ವು ಬಾಳೆ ಬೆಳೆದಿದ್ದೇವೆ, ಪಪ್ಪಾಯಿ ಬೆಳೆದಿದ್ದೇವೆ.
ಹ್ಮ್ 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 ಹ್ಮ್
ಫಸ್ಟ್ ಸ್ಟಾರ್ಟಿಂಗ್ ಸರ್ ಹ್ಮ್ ಬೆಳೆದಿದ್ದೇವೆ ಸರ್ ಅಲ್ಲಿ.
ಹೌದು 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 ಹೌದು, ಬೆಳೆದಿದ್ದೀರಿ. ಬಟ್ ಇಲ್ಲಿ ವಿಸ್ಮಯ ಅಂತಂದ್ರೆ ಎಲ್ಲರ ಮನಸ್ಸಲ್ಲಿ ಇರೋದು ಇಷ್ಟೆಲ್ಲ ರಾಸಾಯನಿಕಗಳು ಹಾಕದೇ ಇದ್ರೆ ನನ್ನ ಅಡಿಕೆ ಬರಲ್ಲ ಅನ್ನೋ ಒಂದು ಭಯದಲ್ಲಿ ಇವತ್ತು ಬದುಕ್ತಾ ಇದ್ದಾರೆ, ಕರೆಕ್ಟ್ ಅಲ್ವಾ?
ಹೌದ್ರಿ,
ಬಟ್ ಇಲ್ಲಿ ಪ್ರಾಯೋಗಿಕವಾಗಿ ಇದು ಲೈವ್ ಸೆಷನ್, ಇದು ನಾವು ಯಾರಿಗೂ ಸುಳ್ಳು ಹೇಳಕ್ ಬರಲ್ಲ, ಹೌದಲ್ವಾ?
ಹೌದು ಸರ್. ಏ ನಾವು ಹೇಳಿಲ್ಲ ಸರ್ ಸುಳ್ಳು.
ಹಾ, ಈ ಲೈವ್ ಸೆಷನ್ ನಲ್ಲಿ ನಾವಿಲ್ಲಿ ನೋಡ್ಬೇಕಾಗಿದೆ ಏನು ಫಲಿತಾಂಶ, ಹೆಂಗೆ ಫಲಿತಾಂಶ, ಇದಕ್ಕೆ ಮೂಲ ಕಾರಣ ಏನು ಅಂತಕ್ಕಂಥದ್ದು.
ಹೌದು
ಸೊ ಇದು ಒಂದು ಬೆಳೆಗೆ ಉತ್ತಮವಾದ ಬೆಳೆ ಅಂದ್ರೆ ಉತ್ತಮವಾದ ಮಣ್ಣು ಅನ್ನೋದು ಬರ್ತದೆ, ಹೌದಲ್ಲ?
ಹೌದು ಹೌದು ಹೌದು
ಮಣ್ಣಿನ ರಚನೆ ಇರ್ಬೋದು ಅಲ್ವಾ, ಮಣ್ಣಿನ ಜೀವವೈವಿಧ್ಯತೆ ಇರ್ಬೋದು, ಇದೆಲ್ಲ ಬರ್ತದೆ. ಆಮೇಲೆ ಮರದ ಬೇರುಗಳು ಇರ್ಬೋದು, ಇವೆಲ್ಲ ಕೌಂಟ್ ಆಗ್ತದೆ, ಹೌದಲ್ವಾ? ಸೊ ಈಗ ನಾನು ನಿಮಗೆ ಅದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ, ಒಂದೊಂದಾಗಿ ತಿಳಿಸ್ಕೊಡ್ತೀನಿ. ನೋಡಿ, ಮಣ್ಣಲ್ಲಿ ಮನುಷ್ಯನಿಗೆ ಆರೋಗ್ಯವಾದ ಮನುಷ್ಯ ಅಂದ್ರೆ ಇಷ್ಟು ರಕ್ತ ಇರಬೇಕು ಅಂತಿದೆ, ಹೌದಲ್ವಾ?
ಹೌದು ಹೌದು
ಆರೋಗ್ಯವಾದ ಮಣ್ಣು ಅಂದ್ರೆ ಅದಕ್ಕೂ ಅದೇ ರೀತಿ ಏನೋ ಇರ್ಬೇಕಲ್ವಾ?
ಇರ್ಬೇಕಲ್ಲ.
ಸೊ ಅದಕ್ಕೆ ಹೌದಲ್ಲಮ್ಮ?
ಹೌದು ಸರ್, ಹೌದು.
ಸೊ ಏನಿರ್ಬೇಕಮ್ಮ?
ರಸಸಾರ ಸರ್, ಮಣ್ಣಿನ ರಸಸಾರ.
ರಸಸಾರ, ಮಣ್ಣಿನ ರಸಸಾರ, ಅರ್ಥ ಆಯ್ತಾ? ಸೊ ಇಲ್ಲಿ ಮಣ್ಣಿನ ರಸಸಾರ ಆರು ಇದೆ, ಆರು ಇದೆ, ಸಿಕ್ಸ್.
ಎಷ್ಟು ಇರ್ಬೇಕು ಸರ್ ಅದು?
ಆರರಿಂದ ಏಳು ಪಾಯಿಂಟ್ ಐದರ ಮಧ್ಯೆ ಎಷ್ಟಾದರೂ ಇರಬಹುದು.
ಒಳ್ಳೆ ನ್ಯಾಚುರಲ್.
ಆರರಿಂದ ಕೆಳಕ್ ಬಂದ್ರೆ ಆಮ್ಲೀಯ ಮಣ್ಣು ಅಂತಾರೆ, ಕರೆಕ್ಟಮ್ಮ?
ಹೌದು ಸರ್.
ಆಮ್ಲೀಯ ಮಣ್ಣು. ಆರರಿಂದ ಮೇಲೆ ಏಳು ಪಾಯಿಂಟ್ ಐದರ ತನಕ ತಟಸ್ಥ ಮಣ್ಣು ಅಂತ ಕರೀತಾರೆ, ತಟಸ್ಥ ಮಣ್ಣು. ಸೊ ಇಲ್ಲಿ ನಮ್ಮ ಬೆಳೆಗೆ ಸೂಕ್ತವಾದ ರಸಸಾರ ಇದೆ, ಮಣ್ಣಿನ ರಸಸಾರ ಈ ತೋಟದಲ್ಲಿ ಇದರ ಮುಖಾಂತರ ನಾವು ಹೇಳುವಂಗಾಗಿದೆ. ಸರಿ, ಪಿ ಎಚ್ ಮೀಟರ್ ನಂಬೋದಾ? ಇಲ್ಲ, ವಿಟ್ನೆಸ್ ಅಷ್ಟೇ. ಪಿ ಎಚ್ ಮೀಟರ್ ಏನಿದು?
ವಿಟ್ನೆಸ್.
ವಿಟ್ನೆಸ್. ಮನೆಯಲ್ಲೇ ಜ್ವರ ಟೆಸ್ಟ್ ಮಾಡ್ಕೊಳ್ತೀರಿ, ಅದೊಂದು ವಿಟ್ನೆಸ್, ಓ ಇಷ್ಟಿದೆ ಅಂತ ಒಂದು, ಕರೆಕ್ಟ್ ಅಲ್ವಾ? ಸೊ ಮನೆಯಲ್ಲೇ ಶುಗರ್ ಚೆಕ್ ಮಾಡ್ಕೊಳ್ತೀರಿ, ಅದೊಂದು ವಿಟ್ನೆಸ್, ಅರ್ಥ ಆಯ್ತಾ? ಸೊ ಅದೇ ರೀತಿ ಪಿ ಎಚ್ ಮೀಟರ್ನ ವಿಟ್ನೆಸ್ ತಗೊಂಡಾಗ ಇಲ್ಲಿ ಆರಿದೆ. ಸೊ ಇದನ್ನ ಪ್ರೂವ್ ಮಾಡಲಿಕ್ಕೆ ವೈಜ್ಞಾನಿಕವಾಗಿ ಏನು? ಮಣ್ಣಿನ ರಸಸಾರ ತಟಸ್ಥವಾಗಿದ್ರೆ ಅಲ್ಲಿ ಮಣ್ಣು ಮೃದುವಾಗಿರಬೇಕು, ಬೇರಿನ ಅಭಿವೃದ್ಧಿ ಚೆನ್ನಾಗಿರ್ಬೇಕು, ಎರೆಹುಳುಗಳ ಸಂಖ್ಯೆ ಜಾಸ್ತಿ ಇರಬೇಕು.
ಹೌದು,
ಆ ಥರ ಇದ್ರೆ ಇಲ್ಲಿ ಅದನ್ನ ನೋಡ್ಬೋದಲ್ವಾ?
ನೋಡ್ಬೋದು
ಹೌದು,
ನೋಡ್ಬೋದಲ್ವಾ?
ನೋಡ್ಬೋದು.
ಸೊ ನೀವೆಲ್ಲ ಓಡಾಡ್ತಾ ಇದ್ರೆ ಮಣ್ಣಲ್ಲಿ ಹೆಂಗೆ ಕಾಣಿಸ್ತಾ ಇದೆ?
ಮೆತ್ತಗೆ.
ಮೆತ್ತಗೆ ಕುಷನ್ನಲ್ಲಿ ಓಡಾಡ್ದಂಗಿಲ್ವಾ?
ಹೌದು.
ಏ ಇವ್ರು ಎಲ್ಗ್ಯಾರ ಅವರು ಡೈಲಿ ಬಂದು ವಿಸಿಟ್ ಕೊಟ್ಟು ಹೋಗ್ತಾರೆ, ನಿಮಗೂ ನಮಗೂ ಭಾಳ ವ್ಯತ್ಯಾಸ ಐತಲ್ಲ ಅಂದ್.
ಹ್ಮ್, ಕರೆಕ್ಟ್ ಅಲ್ವಾ?
ಹೌದು
ಹೌದು ರೀ, ಹೌದು.
ಅಂದ್ರೆ ಮಣ್ಣಿನ ರಸಸಾರ ಇಷ್ಟಿದೆ ಅಂದ್ಮೇಲೆ ಏನೇ ಗುಣಗಳನ್ನ ಇಲ್ಲಿ ಇರಬೇಕು ಅದೆಲ್ಲ ಇದ್ರೆ ಅಲ್ಲಿ ಇದು ಕರೆಕ್ಟು ಅಂತ ಆಯ್ತಾ? ಇದು ತಟಸ್ಥವಾಗಿದ್ದು ಮಣ್ಣು ಗಟ್ಟಿ ಇದ್ರೆ ಇದ್ರ ಲೆಕ್ಕ ಸರಿ ಇಲ್ಲ ಅಂತ
ಹ್ಞೂ,
ಹೌದು ಹೌದು
ಅಲ್ವಾ?
ಹೌದು ರೀ, ಹೌದು.
ಅದರಿಂದ ನೀವೆಲ್ಲರೂ ಅರ್ಥ ಮಾಡ್ಕೊಳ್ಳಿ ಬಹಳ. ಯಾಕಂತಂದ್ರೆ ಬೆಳೆ ಇಟ್ಟು ದುಃಖದಲ್ಲಿರೋರು ಬಹಳ ಜನ ಇದ್ದಾರೆ, ಬೆಳೆ ಇಟ್ಟು ಸಂತೋಷದಲ್ಲಿರೋರು ಕೆಲವ್ರು ಮಾತ್ರ ಇದ್ದಾರೆ.
ಕೆಲವರು ಹೌದು ಹೌದು, ನಿಜ.
ಹೌದಲ್ವಾ? ಈಗ ಎಲ್ರಿಗೂ ವಿಷಯ ಬೇಕಾಗಿದೆ, ಸತ್ಯವನ್ನ ನಾವಿಲ್ಲಿ ವಿಜ್ಞಾನವನ್ನ ಹೇಳ್ಬೇಕಾಗಿದೆ ಅಲ್ಲಮ್ಮ?
ಹೌದು ಹೌದು.
ಹೌದು ಸರ್.
ಓಕೆ, ಮಣ್ಣಿನ ರಸಸಾರ ಇಷ್ಟಿರೋದ್ರಿಂದ ಏನಮ್ಮ, ತಟಸ್ಥ ಇರೋದ್ರಿಂದ ಏನೆಲ್ಲ ಅನುಕೂಲ ಆಗತ್ತಮ್ಮ?
ಸರ್, ಮಣ್ಣಿನ ರಸಸಾರ ತಟಸ್ಥ ಇದ್ರೆ ಫಸ್ಟ್ ಪ್ರಾಬ್ಲಮ್ ಮಣ್ಣೊಳಗ ಸೂಕ್ಷ್ಮಾಣುಜೀವಿಗಳ ಸಂಖ್ಯೆ ಕಡಿಮೆ ಇರ್ತದೆ ಸರ್.
ಹ್ಮ್
ತಟಸ್ಥ ಇರ್ಲಿಲ್ಲ ಅಂದ್ರೆ ಅದನ್ನ ಆಕ್ಟಿವಿಟಿನ ಇನ್ಕ್ರೀಸ್ ಮಾಡ್ತದೆ ಸರ್.
ಹಾ
ಅದ್ರದ್ದು ಚಟುವಟಿಕೆ ಇನ್ಕ್ರೀಸ್ ಆದ್ರೆ ಆಟೋಮೆಟಿಕ್ ಆಗಿ ಎರೆಹುಳ ಸಂಖ್ಯೆನೂ ಜಾಸ್ತಿ ಆಗ್ತದೆ ಸರ್ ಮಣ್ಣಲ್ಲಿ.
ಹಾ ಹ್ಮ್ ಗುಡ್ ಗುಡ್.
ಮಣ್ಣಿನ ಸ್ಟ್ರಕ್ಚರ್ ಅಂದ್ರೆ ಮ್ಯಾಕ್ರೋ ಮತ್ತೆ ಮೈಕ್ರೋಪೋರ್ಸ್ ಅಂತ ಎರಡ್ ಇರ್ತಾವ ಸರ್.
ಹಾ ಹಾ
ಅದು ಮ್ಯಾಕ್ರೋಪೋರ್ಸ್ ಏನ್ ಮಾಡ್ತೈತೆ ಅಂದ್ರೆ ಗಾಳಿನ ಹಿಡ್ದು ಹಿಡ್ಕೊಂತದೆ ಸರ್.
ಹಾ
ಮೈಕ್ರೋಪೋರ್ಸ್ ನೀರ್ನ ತಗೊಂತದೆ ಸರ್.
ಹೌದು,
ಅದು ಮಣ್ಣಿನ ರಸಸಾರ ಕರೆಕ್ಟ್ ಇರ್ಲಿಲ್ಲ ಅಂದ್ರೆ ಅವೆರಡು ಬ್ಲಾಕ್ ಆಗ್ತವೆ ಸರ್. ಅವಾಗ ಸಾಯಿಲ್ ಕಾಂಪ್ಯಾಕ್ಟ್ ಆಗ್ತದೆ ಸರ್.
ಎಸ್, ಗುಡ್.
ಮಣ್ಣಿನ ರಸಸಾರ ಕರೆಕ್ಟ್ ಇದ್ರೆ, ಎರೆಹುಳ ಸಂಖ್ಯೆ ಜಾಸ್ತಿ ಇದ್ರೆ ಆಟೋಮೆಟಿಕ್ ಆಗಿ ಮ್ಯಾಕ್ರೋ ಮತ್ತೆ ಮೈಕ್ರೋಪೋರ್ಸ್ ಸಂಖ್ಯೆ ಜಾಸ್ತಿ ಆಗ್ತದೆ ಸರ್.
ಹಾ ಹಾ ಎಸ್,
ಅವಾಗ ಮಣ್ಣು ಉಸಿರಾಡ್ತೈತಿ, ಚೆನ್ನಾಗಿ ಹೆಲ್ತಿ ಇರ್ತದೆ ಸರ್.
ಗುಡ್.
ಸೂಕ್ಷ್ಮಾಣುಜೀವಿಗಳ ಸಂಖ್ಯೆ ಕೂಡ ಜಾಸ್ತಿ ಆಗ್ತದೆ.
ಪೋಷಕಾಂಶಗಳನ್ನಮ್ಮ
ಹಾ ಸರ್, ಪೋಷಕಾಂಶ ಆಟೋಮೆಟಿಕ್ ಆಗಿ ನ್ಯಾಚುರಲ್ ಆಗಿ ಇರುತ್ತೆ ಸರ್ ಮಣ್ಣಲ್ಲಿ ಎಲ್ಲಾ ಪೋಷಕಾಂಶ.
ಅಂದ್ರೆ ಆಮ್ಲೀಯ ಮಣ್ಣಿದ್ದಾಗ ಪೋಷಕಾಂಶಗಳು ಮಣ್ಣಲ್ಲಿ ಇದ್ರೂ
ಹಾ ಸರ್, ತಗೊಳಕ್ ಆಗಲ್ಲ ಸರ್ ಗಿಡಕ್ಕೆ.
ಲಾಕ್ ಆಗತ್ತಮ್ಮ.
ಹೌದ್ ಸರ್, ಹೌದ್ ಸರ್.
ಇದೇನಾದ್ರೂ ಆಮ್ಲೀಯ ಆರಕ್ಕಿಂತ ಕಡಿಮೆ ಇದ್ದಿದ್ರೆ
ಕಡಿಮೆ ಇದ್ದಿದ್ರೆ
ಹೌದು.
ಇಲ್ಲಿ ಪೋಷಕಾಂಶಗಳಿದ್ರು, ಈಗ ನೋಡಿ ನಿಮ್ಗೆ ಅಸಿಡಿಟಿ ಇದ್ರೆ
ತಗನಂಗಿಲ್ಲ ಊಟ
ಅಸಿಡಿಟಿ ಇದ್ರೆ ಒಳ್ಳೆ ಊಟ ತಂದು ಮುಂದೆ ಇಟ್ರು
ವಾಮಿಟ್
ಚೆನ್ನಾಗಿಲ್ಲ.
ವಾಮಿಟ್.
ಹಿಂಗನ್ಸುತ್ತೆ,
ಹೌದು
ಹೌದು ರೀ,
ಕರೆಕ್ಟ್ ಅಲ್ವಾ?
ಹೌದು
ಹೌದು ರೀ.
ಆಮ್ಲೀಯ ಮಣ್ಣಿದ್ರೆ ಪೋಷಕಾಂಶಗಳು ತಗೊಳಕ್ಕೆ ಬಿಡಲ್ಲ, ಕರೆಕ್ಟ್ ಅಮ್ಮ?
Correct sir.
But ಇಲ್ಲಿ ಮಣ್ಣು ತಟಸ್ಥವಾಗಿರೋದ್ರಿಂದ ಮಣ್ಣು ತಟಸ್ಥವಾಗಿರೋದ್ರಿಂದ ನಮಗೆ ಇರ್ತಕ್ಕಂಥ ಎಲ್ಲಾ ಪೋಷಕಾಂಶಗಳನ್ನು ಇದಕ್ಕೆ ಕೊಡ್ತಾ ಇದೆ.
ಅರ್ಥ ಆಯ್ತಾ?
ಹಾಂ ಸರ್.
ಸರಿನಮ್ಮ?
ಸರಿ sir.
P H okay. So ಈಗ ಅದಾದ ಮೇಲೆ ಮಣ್ಣಲ್ಲಿ ನಾವು ಗಮನಿಸಬೇಕಾಗಿರೋದು ಮಣ್ಣಿನ ಜೀವ ವೈವಿಧ್ಯತೆ ಅಂತ ಹೇಳ್ತೀರಿ. ಜೀವ ವೈವಿಧ್ಯತೆ, ಒಂದು ಯಾವ್ದಾದ್ರು ಕೆರೆ ಇದ್ರೆ ಕೆರೆಯಲ್ಲಿ ಮೀನು ಎಲ್ಲ ಜಲಚರಗಳಿಲ್ಲ ಅಂದ್ರೆ ನೀರು ಸರಿ ಇಲ್ಲ ಅಂತ, ಹೌದಲ್ವಾ?
ಹೌದು.
ಮಣ್ಣಲ್ಲಿ ಮಣ್ಣಿನ ಜೀವಿಗಳು, ಉಪಕಾರಿ ಮಣ್ಣಿನ ಜೀವಿಗಳು ಇಲ್ಲ ಅಂತಂದ್ರೆ ಅದು ಆ ಮಣ್ಣು ಆ ಜೀವಿಗಳು ಬದುಕಲಿಕ್ಕೆ ಯೋಗ್ಯವಲ್ಲದ ಭೂಮಿ. ಯಾವಾಗ ಆ ಜೀವಿಗಳು ಬದುಕಲಿಕ್ಕೆ ಯೋಗ್ಯವಲ್ಲದ ಭೂಮಿನೋ ಬೆಳೆ ಬೆಳಿಲಿಕ್ಕೂ ಯೋಗ್ಯವಲ್ಲದ
ಯೋಗ್ಯ.
ಓಕೆ ಓಕೆ
ಭೂಮಿ. ಸೊ ಇದನ್ನ ನೋಡ್ಬೇಕಲ್ಲ ನಾವು. ಬನ್ನಿ ಸರ್ ಪ್ರಶಾಂತ್, ಒಂದ್ ಸ್ವಲ್ಪ ಬೇರೆದಾಗಿದ್ರೆ ಹಂಗೆ ಅಗದು ತೋರಿಸ್ಬೋದಾಗಿತ್ತು. ಇಲ್ಲಿ ಎರೆಹುಳು ಈ ತರ ಇದೆ, ಎರೆಹುಳ ನೀವು ನೋಡಬಹುದು. ಅಂದ್ರೆ ಎರೆಹುಳುಗಳು ಇಷ್ಟಿದೆ ಅಂತಂದ್ರೆ ಅದ್ಭುತವಾಗಿದೆ, ಹೌದಲ್ವಾ? ಇದೆ ಅಂತಂದ್ರೆ ಸೂಕ್ಷ್ಮಾಣು ಜೀವಿಗಳು ಇದೆ ಅಂತ ಮೇಡಮ್ ಹೇಳ್ತಾ ಇದ್ರು. Micro pores and macro pores.
pores
Micro ಅಂತಂದ್ರೆ ಸೂಕ್ಷ್ಮಾಣು ಜೀವಿಗಳು ಸಣ್ಣ ಸಣ್ಣ ಗಾಳಿ ಆಡ್ಲಿಕ್ಕೆ ಮಣ್ಣನ್ನ ಮೃದು ಮಾಡಿ, ಮಣ್ಣನ್ನ ಪೂರ್ತಿ ಮೃದು ಮಾಡ್ತದೆ. ಮೃದು ಮಾಡಿ ಅದರಲ್ಲಿ ಗಾಳಿ ಆಡ್ಲಿಕ್ಕೆ ಇದ್ ಮಾಡ್ತದೆ, ಉಸಿರಾಟಕ್ಕೆ.
ಉಸಿರಾಟ.
ಕರೆಕ್ಟಾ?
ಹೌದು.
ಮ್ಯಾಕ್ರೋಫೋರ್ಸ್ ಅಂತಂದ್ರೆ ಇಲ್ಲಿ ನೀವು ನೋಡ್ಬೋದು, ಅಲ್ಲ
ತಂತು ತಂತು ಬೇರೆ. ಹೋಲು ಎರೆ ಹೋಲು.
ಹೋಲ್
ಇಲ್ಲಿ ಎರೆಹುಳುವ ಟನಲ್ ಹೋಲ್ ಇಲ್ಲಿದೆ ನೋಡಿ, ಹೋಲ್.
ಹೋಲು.
ಇದು ಗಾಳಿ ಆಡ್ಲಿಕ್ಕೆ.
ಗಾಳಿ.
ಮಳೆ ಬಿದ್ರೆ ಹಿಂಗತ್ತೆ ಅಂತ ಹೇಳ್ತಾ ಇದ್ರಲ್ಲ, ಹಿಂಗೋಗತ್ತೆ ನಮ್ದ್ರಲ್ಲಿ ಅಂತ. ಈಗ ಜರಡಿ ತರ ಇದು, ಜರಡಿಯಲ್ಲಿ ನೀರ್ ಹಾಕಕ್ಕಾಗತ್ತಾ?
ಏನು?
ಆಗಲ್ಲ ಸರ್. ಆಗಲ್ಲ.
ಇಲ್ಲೂ ಅಷ್ಟೇ, ಕರೆಕ್ಟಾ?
ಹಂಗಾಗಿ ಸರ್ ನಮ್ಮ ತೋಟದ. ಹೌದು ಹೌದು.
ಅಂದ್ರೆ ಪಿ ಎಚ್ ನ ಏನ್ ನಾವು ನೋಡಿದ್ವಿ ಅದಕ್ಕೆ ಪೂರಕವಾಗಿ ಎರೆಹುಳುಗಳಿದೆ,
ಹೌದು.
ಸೂಕ್ಷ್ಮಾಣು ಜೀವಿಗಳು ಇದೆ. ನೀರ್ ಇಂಗ್ತದಂದ್ರೆ ಸೂಕ್ಷ್ಮಾಣು ಜೀವಿಗಳಿದೆ ಅಂತ ಅರ್ಥ ಆಯ್ತಾ? ನೋಡಿ, ಸೂಕ್ಷ್ಮಾಣು ಜೀವಿಗಳ ಸಂಖ್ಯೆ ಯಾವಾಗ ಯಥೇಚ್ಛವಾಗಿರ್ತದೋ ಅವಾಗ ಮಣ್ಣಲ್ಲಿ ಅವು ರಾ ಸಾಕಷ್ಟು ಬದುಕಲಿಕ್ಕೆ ಇದನ್ನೆಲ್ಲ ಬಳಸ್ತದೆ. ಈ ತ್ಯಾಜ್ಯವರು ಹಾಕಿದಾರಲ್ಲ,
ಆಹಾರ.
ಹಾಂ ಸರ್.
ಈ ಆಹಾರವನ್ನೆಲ್ಲ ಬಳಸ್ಕೊಳ್ತದೆ.
ಬಳಸ್ಕೋತ ಸರ್.
ಇದನ್ನ ಡಿಕಾಂಪೋಸ್ ಮಾಡ್ತಾ ಕೆಲವು ರಾಸಾಯನಿಕಗಳನ್ನ ರಿಲೀಸ್ ಮಾಡ್ತದೆ. ಇದು ಇದು ಸುಮ್ಮನೆ ಡಿಕಾಂಪೋಸ್ ಆಗಲ್ಲ, ಕಳಿಯಲ್ಲ ಇದು. ಅದು ಕೆಲವು ರಾಸಾಯನಿಕಗಳನ್ನ ರಿಲೀಸ್ ಮಾಡಿದಾಗ ಆ ರಿಯಾಕ್ಷನ್ ಆಗಿ ಹೀಟ್ ಫಾರ್ಮೇಶನ್ ಆಗಿ ನೋಡಿ, ಎಲ್ಲಾರು ತ್ಯಾಜ್ಯ ಗುಡ್ಡೆ ಹಾಕಿದ್ರೆ ಅದನ್ನ ತೆಗೆದ್ರೆ ಒಳಗಡೆ ಬಿಸಿ ಇರ್ತದೆ.
ಹೌದು. ಹೌದು ಸರ್.
ಬಿಸಿ ಬರ್ಲಿಕ್ಕೆ ಕಾರಣ ಏನಂತಂದ್ರೆ ರಿಯಾಕ್ಷನ್ ಅಲ್ಲಮ್ಮ?
ರಿಯಾಕ್ಷನ್ ಇರ್ತದೆ ಸರ್. ಹೌದು ಸರ್.
ಹಾ, ಆ ರಿಯಾಕ್ಷನ್ ಆಗಿ ರಾಸಾಯನಿಕಗಳಲ್ಲಿ ಇದು ಡಿಕಾಂಪೋಸ್ ಆಗ್ತದೆ, ಆಯ್ತಾ? ಇದು ಡಿಕಾಂಪೋಸ್ ಆಗಿ ಇದರಲ್ಲಿರ್ತಕ್ಕಂಥ ಪೋಷಕಾಂಶಗಳನ್ನ ರಿಲೀಸ್ ಮಾಡ್ತದೆ. ಅನ್ಅವೇಲಬಲ್ ಫಾರಮಿಂದ ಅವೈಲಬಲ್ ಫಾರಮ್ಗೆ ತಂದು ಕೊಡ್ತದೆ.
ಅವೈಲೇಬಲ್.
ಅರ್ಥ ಆಯ್ತಾ? ಆ ಪೋಷಕಾಂಶಗಳನ್ನ ಸಾಗಿಸ್ಲಿಕ್ಕೆ ಈ ಬೇರಿನ ಮೇಲೆ, ಬೇರೆಲ್ಲಪ್ಪ ತಗೊಂಬನ್ನಿ, ಈ ಬೇರುಗಳನ್ನ ಗಮನಿಸಬಹುದು ನೀವು. ಇಲ್ಲೇ ತೆಗೆದಿದ್ದು, ಇಲ್ಲೂ ಬೇರುಗಳಿವೆ.
ಹೌದು.
ಹೆಂಗಿದೆ ಅಂತಂದ್ರೆ, ಹೆಂಗಿದೆ ಅನ್ಸ್ತಾ ಅಲ್ಲಿ ಬೇರು ನಿಮ್ಗೆ ಯಥೇಚ್ಛವಾಗಿ ಅನ್ಸ್ತಾ? ಅಂದ್ರೆ ಬಲೆ ತರ ಇದೆಯಲ್ಲ, ಗುದ್ಲಿನ ಹಾಕಕ್ ಆಗ್ತಾ ಇಲ್ಲ, ಹೌದಾ?
ಐತೆ ಐತೆ. ಹೌದು.
ಅಂದ್ರೆ ಯಥೇಚ್ಛವಾದ ಬೇರು ಅಭಿವೃದ್ಧಿ ನೋಡಿ. ಇಲ್ಲಿ ಕಲ್ಲರ್ ಯಾವ ತರ ಕಲ್ಲರ್ ಇದೆ, ಇಲ್ಲಿ ಯಾವುದು ಏನು ಸುಟ್ಟಿಲ್ಲ. ಮಣ್ಣು ತಟಸ್ಥ ಇರೋದ್ರಿಂದ ಇದು ಸುಟ್ಟಿಲ್ಲ, ಎಲ್ಲವೂ ನೀಟಾಗಿದೆ,
ಇಲ್ಲ ಸರ್,
ಹೌದು.
ಹೌದಲ್ವಾ?
ಸುಟ್ಟಲ್ಲ ಅನ್ನೋದಕ್ಕಿಂತ ಶುಕ ಅದು ಕಪ್ಪಾಗಿಲ್ಲ.
ಕಪ್ಪಾಗಿಲ್ಲ.
ಕಪ್ಪಾಗಿಲ್ಲ, ಕೊಳೆ ತರ ಆಗಿದೆ.
ಕಪ್ಪಾಗಿಲ್ಲ,
ಕಪ್ಪಾತಂದ್ರೆ ಬೇರೆಗೆ ಸಮಸ್ಯೆ ಐತಿ ಅಂತ ಲೆಕ್ಕ.
ಆಮ್ಲೀಯ ಮಣ್ಣು ಅಂತ ಅರ್ಥ ಆಯ್ತಾ? ಈ ಬೇರುಗಳ ಮೇಲೆ ಮೈಕೋರೈಸಾ ಫಂಗೈ ಅಂತಕ್ಕಂಥ ಒಂದು ಸೂಕ್ಷ್ಮಾಣು ಜೀವಿ ಆ ಬೇರಿನ ಮೇಲೆ ಕುತ್ಕೊಂಡು ಸಹಜೀವನ ಮಾಡ್ತದೆ.
ಸೂಕ್ಷ್ಮಾಣು ಜೀವಿಗಳು.
ಸೂಕ್ಷ್ಮಾಣು ಜೀವಿ ಮೈಕೋರೈಸಾ ಫಂಗೈ ಅನ್ನುವಂಥ ಸೂಕ್ಷ್ಮಾಣು ಜೀವಿ ಆ ತಂತು ಬೇರುಗಳ ಮೇಲೆ ಕೂತ್ಕೊಂಡು ಬಿಳಿ ಬೇರುಗಳನ್ನ ಅಭಿವೃದ್ಧಿ ಮಾಡ್ತದೆ, ಬೆಳೆಸ್ತದೆ.
ಹೌದು.
ಮತ್ತು ಆ ಮರಕ್ಕೆ ಏನು ಬೇಕೋ ಅದು ಸಿಗ್ನಲ್ ಕೊಡ್ತದೆ. ಅದಕ್ಕೆ ನೈಟ್ರೋಜನ್ ಬೇಕೋ, ಫಾಸ್ಫರಸ್ ಬೇಕೋ, ಪೊಟ್ಯಾಶ್ ಬೇಕೋ, ಸೂಕ್ಷ್ಮ ಪೋಷಕಾಂಶಗಳು ಬೇಕೋ, ಅದು ಸಿಗ್ನಲ್ ಕೊಡ್ತದೆ. ಆ ಸಿಗ್ನಲ್ ಪ್ರಕಾರ ಇಲ್ಲೆಲ್ಲ ತ್ಯಾಜ್ಯ ಇದೆಯಲ್ವಾ, ಇಲ್ಲಿ ಆ ಪೋಷಕಾಂಶಗಳಿರ್ತವೆ ನೋಡಿ.
ಐತಿ.
ಬೇರು ಇಲ್ಲಿದೆ, ಇಲ್ಲಿ ಪೋಷಕಾಂಶಗಳಿದೆ. ಬೇರು ಪೋಷಕಾಂಶ ಇರೋ ಕಡೆ ಎಲ್ಲ ಓಡಾಡಕ್ಕಾಗಲ್ಲ ಬೇರು, ಆಗತ್ತಾ? ಆದ್ರ ಸಿಗ್ನಲ್ ಕೊಟ್ಟ ತಕ್ಷಣ ಆ ಫಂಗೈ ಕೆಲಸ ಏನು ಅಂತಂದ್ರೆ, ಎಲ್ಲಿದ್ರೂ ಹುಡುಕೊಂಡು ಹೋಗಿ ಆಹಾರವನ್ನ ತಗೊಂಬಂದು ಕೊಡು ಕೊಡುವಂಥದ್ದು.
ಆಹಾರ ತಗನ ಕೊಡ್ತಾ ಇದೆ.
ಅರ್ಥ ಆಯ್ತಾ?
ಹೌದು.
ಸೊ ನೀವಿಲ್ಲಿ ನೋಡ್ಬೋದು ಆ ಫಂಗೈನ. ಇದಿದೆಯಲ್ಲ ಈ ವೈಟ್, ಇದೇ ಮೈಕೋರೈಸಾ ಫಂಗೈ.
ಹೌದು. ಹ್ಞೂ ಹ್ಞೂ
ಇದು ಮಣ್ಣಲ್ಲಿ ಒಳ್ಳೆ ಥ್ರೆಡ್ ತರ ಹಿಂಗೋಗುತ್ತೆ, ತಿಪ್ಪೆಗಳೆಲ್ಲ ಜಾಸ್ತಿ ಕಾಣಿಸ್ತದೆ ಇದು. ಅರ್ಥ ಆಯ್ತಾ? ಸೊ ಈ ತರದ್ದು ಆ ಬೇರುಗಳಿಗೆ ಸೂಕ್ಷ್ಮಾಣುಜೀವಿ ಆಹಾರವನ್ನು ತಂದುಕೊಟ್ಟು ಇದನ್ನ ಬೆಳೆಸ್ತದೆ. ಅರ್ಥ ಆಯ್ತಾ? ಮತ್ತೆ ಯಾವಾಗ ಬೇರು ಚೆನ್ನಾಗಿರುತ್ತೋ, ಬೇರು ಅದ್ರ ಮೇಲೆ ಫಂಗೈ ಇದ್ದು ಕೆಲಸ ಚೆನ್ನಾಗಿ ಮಾಡ್ತಾ ಇರ್ತದೋ, ನಮ್ಮ ಗರಿಗಳು ಗಿಳಿ ಹಸಿರು ಇರ್ತವೆ. ಗಿಳಿ ಹಸಿರು ಇದೆಯಾ?
ಅದ ಐತಿ ಸರ್.
ಗಿಳಿ ಹಸಿರು.
ಕೆಲವು ಮಂದಿ ಗಿಳಿ ಹೆಸರು ಇರಬಾರ್ದು, ಒಂದು ಮನಿ ಈಗ ಕಪ್ಪು ಈ ಗೊಬ್ಬರ ಹಾಕಿದಾಗ ಇರ್ತೈತಲ್ಲ ಆ ಟೈಪ್ ಇರ್ಬೇಕು ಅಂತಾರಲ್ಲ ಸರ್, ಇದಕ್ಕೇನು ಅಂತೀರಿ ಸರ್ ನೀವು?
ಹ್ಮ್ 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 ನಿಮ್ಮ ಮುಖ ಏನಾದರೂ ಕಪ್ಪು ಬಂದರೆ,
ಹ್ಞೂ ಸರ್.
ಮುಖದಲ್ಲಿ ಕಪ್ಪು ಬಂದ್ರೆ
ಲಕ್ಷಣ ಕಡಿಮೆ ಆಗ್ತದೆ.
ಲಕ್ಷಣ ಕಡಿಮೆ ಆಗುತ್ತಲ್ಲ,
ಹೌದು.
ಹೌದಲ್ವಾ? ಅಂದ್ರೆ ಟಾಕ್ಸಿಕ್ ಜಾಸ್ತಿ, ಟಾಕ್ಸಿಕ್ ಕಂಟೆಂಟು ಜಾಸ್ತಿ ಇದೆ ಅಂತ.
ಜಾಸ್ತಿ.
ಮುಖ ಒಳಗಡೆ ಶೈನಿಂಗ್ ಇದ್ರೆ ಅಲ್ವಾ?
ಒಳ್ಳೆ ಹೆಲ್ದಿ
ಅದೇ ರೀತಿ ಹಾ ಎನರ್ಜಿ ಕರೆಕ್ಟ್ ಅಲ್ವಾ?
ಎನರ್ಜಿ.
ಅದೇ ರೀತಿ ಗಿಳಿ ಹಸಿರಿದ್ರೆ ಅದರಲ್ಲಿ ಯಾವ್ದಮ್ಮ ಕಂಟೆಂಟ್ ಅದ್ರದ್ದು ಹೇಳಿ ಅಮ್ಮ ಸ್ವಲ್ಪ.
ಕ್ಲೋರೋ ಕ್ಲೋರೋಫಿಲ್ ಸರ್. ಸರ್ ಇವಾಗ ಎಲೆಯಲ್ಲಿ ಮೇನ್ ಕಂಟೆಂಟ್ ಅಂದ್ರೇನೆ ಕ್ಲೋರೋಫಿಲ್ ಸರ್. ಕ್ಲೋರೋಫಿಲ್ ಏನ್ ಮಾಡ್ತೈತಂದ್ರೆ ಗಿಡದ ಆಹಾರ ತಯಾರಿಕೆಗೆ ಹೆಲ್ಪ್ ಮಾಡ್ತೈತೆ ಸರ್. ಅದು ಎಷ್ಟು ಜಾಸ್ತಿ ಇರ್ತೈತಿ ಅಷ್ಟು ಗಿಡಕ್ಕೆ ಜಾಸ್ತಿ ಆಹಾರ ಸಿಗ್ತೈತಿ, ಅಷ್ಟು ಜಾಸ್ತಿ ಶಕ್ತಿ ಸಿಗ್ತೈತಿ, ಅಷ್ಟು ಜಾಸ್ತಿ ಇಳುವರಿ ಬರ್ತೈತಿ ಸರ್. ಅದಕ್ಕೆ ಗಿಡದ ಎಲೆ ಗಿಳಿ ಹಸಿರು ಇರ್ಬೇಕು ಸರ್. ಅದು ಇತ್ತಂದ್ರೆ ಕ್ಲೋರೋಫಿಲ್ ಕಂಟೆಂಟ್ ಜಾಸ್ತಿ ಐತಂತ ಸರ್.
Yes, good, super. ಗಿಳಿ ಹಸಿರಿದ್ರೆ ಸೂರ್ಯನ ಕಿರಣಗಳನ್ನ ತಗೊಂಡು ವಾತಾವರಣದಲ್ಲಿ ಮಾಲಿನ್ಯಕಾರಕವಾದಂಥ ಕಾರ್ಬನ್ ಡೈಆಕ್ಸೈಡ್ ವಾತಾವರಣದಲ್ಲಿದ್ರೆ ಅದು ಮಾಲಿನ್ಯ ನಮಗೆ, ಕರೆಕ್ಟಾ? ಅದನ್ನ ತಗೊಂಡು ನೀರನ್ನ ತಗೊಂಡು ಇದರ ದೇಹದಲ್ಲಿ ಒಂದು ರಾಸಾಯನಿಕ ಕ್ರಿಯೆ ನಡೀತದೆ, ಕೆಮಿಕಲ್ ರಿಯಾಕ್ಷನ್. ಆ ರಿಯಾಕ್ಷನ್ ನಡೆಯುವಾಗ ಹಾಲು ಹೆಂಗ್ ಮೊಸರಾಗತ್ತೋ ಅಲ್ಲಿ ಗ್ಲೂಕೋಸ್ ಸಿಂಥಸೈಸ್ ಆಗುತ್ತೆ. ಗ್ಲೂಕೋಸ್ ಗ್ಲೂಕೋಸ್ ಅನ್ನೋದು ಎನರ್ಜಿ ಮೆಟೀರಿಯಲ್. ನಿಮಗೆ ಸುಸ್ತಾದಾಗ ಸ್ವಲ್ಪ ಸಕ್ಕರೆ ಬಾಯಿಗೆ ಹಾಕೊಂಡ್ರೆ ಶಕ್ತಿ ಬಂದಂಗೆ ಆಗತ್ತೆ, ಕರೆಕ್ಟ್ ಅಲ್ವಾ? ಆ ಎನರ್ಜಿ ಮೆಟೀರಿಯಲ್ ಭೂಮಿಯಿಂದೆಲ್ಲ ಸಿಗೋದು, ಸೂರ್ಯನ ಕಿರಣಗಳಿಂದ.
ಕಿರಣಗಳಿಂದ.
ಅದ್ರ ತಗೊಳ್ಳೋ ಶಕ್ತಿ ಇರ್ಬೇಕು ಎಲೆಗೆ, ಕ್ಲೋರೋಫಿಲ್ ಕಾಂಟೆಂಟ್ಸ್ ರಿಚ್ ಆಗಿರ್ಬೇಕು. ಅದು ಯಾವಾಗ ರಿಚ್ ಆಗಿರುತ್ತೆ ಅಂದ್ರೆ ಬಿಳಿ ಬೇರೆ ಈ ತರ ಈ ತರ ಯಥೇಚ್ಛವಾಗಿದ್ದಾಗ, ಆಯ್ತಾ? ಸೊ ಆವಾಗ ಆ ಗ್ಲೂಕೋಸ್ನ ಬಳಸ್ಕೊಳ್ತದೆ ಮತ್ತು ಆ ಸೂಕ್ಷ್ಮಾಣು ಜೀವಿಗಳು ಇದಕ್ಕೆ ಆಹಾರ ತಂದು ಕೊಡ್ತದಲ್ಲ, ಇದು ಅದಕ್ಕೆ ಏನಾದ್ರು ಕೊಡ್ಬೇಕಲ್ವಾ?
ಹೌದು ಸರ್.
ಹಾ, ಅದನ್ನ ಕೊಡ್ತದೆ. ಅದಕ್ಕೆ ಆಹಾರ ಸೂರ್ಯನಿಂದ ತಯಾರು ಮಾಡ್ಕೊಂಡು ಇದಕ್ಕೆ ಕೊಡ್ತದೆ.
ಇದು ಕೊಡ್ತದೆ ಸರ್.
ಅಲ್ಲಿಗೆ ಇದ್ರ ಬದುಕು ಆಯ್ತು, ಇಬ್ರು ಸಿಂಬಯೋಟಿಕ್ ಸಹಜೀವನ.
ಸಿಂಬಯೋಟಿಕ್
ನಾನೊಂದೇನೋ ಇವ್ರಿಗೆ ಕೊಡ್ತೀನಿ, ಇವರು ನನಗೇನೋ ಒಂದು ಕೊಡ್ತಾರೆ, ಕರೆಕ್ಟ್ ಅಲ್ವಾ?
ಕೊಡ್ತಾರೆ ಸರ್.
ಇದು ವಿಜ್ಞಾನ, ನಾನ್ ಮಾತಾಡ್ತಾ ಇರೋದಲ್ಲ, ವಿಜ್ಞಾನಿಗಳು ಮಾತಾಡಿರೋದು. ನನ್ಗೇನು ಗೊತ್ತಿಲ್ಲ ಈ ವಿಚಾರ ಅಲ್ವೇನಮ್ಮ? ವಿಜ್ಞಾನಿಗಳು ಮಾತಾಡಿರೋದೇ ತಾನೇ ಸ್ಟಡಿ ಮಾಡ್ಕೊಂಡು ಬಂದಿರೋದು.
ಹೌದು ಸರ್. ಹೌದು ಸರ್.
ಸೊ ಹಂಗಾಗಿ ಅದ್ರ ಜೊತೆಗೆ ಇನ್ನೊಂದು ಏನಂತಂದ್ರೆ, ಆ ಕಾರ್ಬನ್ ಕಾರ್ಬನ್ ಡೈಆಕ್ಸೈಡ್ನ ತಗೊಳ್ತದಲ್ವಾ, ಅದರಲ್ಲಿ ಆಮ್ಲಜನಕವನ್ನು ಹೊರಗಡೆ ಬಿಟ್ಟು ಆ ಕಾರ್ಬನ್ ಮತ್ತೆ ಈ ದೇಹದಲ್ಲಿ ಬಳಸ್ಕೊಳ್ತದೆ. ಕಾರ್ಬನ್ ಕೂಡ ನೀವು ಗಮನಿಸಿರಬಹುದು, ಈ ಟೀಕಲ್ಲಿ ಮಧ್ಯದಲ್ಲಿ ಒಂದು ಇದು ಬರುತ್ತಲ್ವಾ, ರಿಂಗ್ ತರ,
ರಿಂಗ್. ಹಾಂ ಸರ್.
ಕಾರ್ ರಿಂಗ್ ಸರ್.
ಅದೆಲ್ಲ ಕಾರ್ಬನ್ ಇದೆ, ಅರ್ಥ ಆಯ್ತಾ? ಅದೇ ತರ ಇದು ತಗೊಂಡು ಇದು ಬಳಸ್ಕೊಂಡು ಬೇರುಗಳಿಂದ ಮಣ್ಣಿಗೆ ಬರ್ತದೆ. ಅದನ್ನ ಕಾರ್ಬನ್ ಸೀಕ್ವೆಸ್ಟ್ರೇಷನ್ ಅಂತಾರೆ. ನನಗೆ ಕನ್ನಡದಲ್ಲಿ ಗೊತ್ತಿಲ್ಲ, ಅಥವಾ ಕಾರ್ಬನ್ ಸ್ಥಿರೀಕರಣ ಅನ್ಬೋದು.
ಸ್ಥಿರೀಕರಣ ಸರ್.
ಹೌದಮ್ಮ?
ಹಾಂ ಸರ್.
ಮಣ್ಣಲ್ಲಿ ಕಾರ್ಬನ್ ಇಲ್ಲಿ ಸಿಕ್ಕಾಪಟ್ಟೆ ಸ್ಥಿರೀಕರಣ ಆಗಿರೋದಕ್ಕೆ ನೀವು ಓಡಾಡುವಾಗ ಸ್ಪಂಜ್ ತರ ಇದೆ.
ಮೆತ್ತಗೆ ಸ್ಪಂಜ್ ಟೈಪ್ ಐತಿ.
ಅಲ್ಲಿಂದ ಸೂರ್ಯನ ಕಿರಣಗಳ ಕನೆಕ್ಷನ್ ಇದೆ ಅದಕ್ಕೆ, ಫೋಟೋಸಿಂಥಸಿಸ್. ಅರ್ಥ ಆಯ್ತಾ? ಆ ಮಣ್ಣು ಮೆತ್ತಗಾಗ್ಲಿಕ್ಕೆ ಕಾರಣ ಕಾರ್ಬನ್ನ ಸ್ಥಿರೀಕರಣ ಮಾಡಿರ್ತಕ್ಕಂಥದ್ದು. ಆ ಕಾರ್ಬನ್ ಎಲ್ಲಿ ಮಣ್ಣಲ್ಲಿ ಹೆಚ್ಚು ಸ್ಥಿರೀಕರಣ ಆಗುತ್ತೋ ಅಲ್ಲಿ ಸೂಕ್ಷ್ಮಾಣು ಜೀವಿಗಳು, ಎರೆಹುಳುಗಳು ತುಂಬಾ ಚೆನ್ನಾಗಿ ಕೆಲಸ ಮಾಡ್ತವೆ. ಆ ಕಂಟೆಂಟ್ ರಿಚ್ ಆಗಿದ್ರೆ ಅವು ಹೆಂಗೆ ಅಂತಂದ್ರೆ ಅದ್ಭುತವಾದ ಕೆಲಸ ಮಾಡ್ತಾವೆ ಮಣ್ಣಲ್ಲಿ. ಅವೇನು ಇಲ್ಲ, ಮಣ್ಣನ್ನ ರೆಡಿ ಮಾಡೋದು ರೆಡಿ ಮಾಡೋದು ಆಹಾರ ತಯಾರು ಮಾಡ್ಕೊಡೋದು, ಆಹಾರ ಇದಕ್ಕೆ ಆಹಾರ ನಿರಂತರವಾಗಿ ತಯಾರು ಮಾಡ್ಕೊಡ್ತಾವೆ. ಅದಕ್ಕೆ ಇದಕ್ಕೆ ಯೂರಿಯಾನು ಬೇಡ, ಡಿ ಎ ಪಿನೂ ಬೇಡ, ಯಾವುದು ಬೇಡ. ನೀರೊಂದು ಕರೆಕ್ಟಾಗಿ ನೋಡ್ಕೊಂಡ್ರೆ ಸಾಕು. ಯಥೇಚ್ಛ ನೀರು ಕೊಡಬಾರ್ದು, ಅತಿ ಕಡಿಮೆ ಹದವಾಗಿ ಕೊಡಬೇಕು.
ನಮ್ಮ ತೋ ನಮ್ಮ ತೋಟ ಸ್ವಲ್ಪ ನೀರು ಜಾಸ್ತಿ ಆಗಿದೆ.
ಅತಿಯಾಗಿ ನೀರು ಕೊಟ್ರೆ ಆ ಜೀವಾಣುಗಳ ಕೆಲಸ ಕಡಿಮೆ ಆಗ್ತದೆ. ನೀರು ಹದವಾಗಿ ಕೊಟ್ರೆ, ಒಣಗಿಸಿ ಒಣಗಿಸಿ ಮಣ್ಣನ್ನ ನೀರು ಕೊಟ್ರೆ ಜೀವಾಣುಗಳ ಕೆಲಸ ಜಾಸ್ತಿ ಆಗತ್ತೆ.
ಜಾಸ್ತಿ ಆಗ್ತದೆ.
ನೀರು ಕೊಡೋದೇ ಗೊತ್ತು, ಒಳಗಿರೋ ತೇವಾಂಶ ಆವಿಯಾಗಿ ಮೇಲೆ ಬರೋಕ್ಕೂ ಟೈಮ್ ಕೊಡ್ಬೇಕಲ್ಲ ನೀವು. ಬರೀ ಕೊಟ್ಟಿದ್ದು ಕೊಟ್ಟಿದ್ದು ಕೊಟ್ಟಿದ್ದು, ಅದು ಹೊರಗಡೆ ನಮ್ಗೆ ಬೆವರು ಹೊರಗಡೆ ಬಂದಂಗೆ ಮಣ್ಣಲ್ಲಿರೋ ತೇವಾಂಶ
ಮ್ಯಾಲೆ ಹೋಗ್ತದೆ,
ಮೇಲೆ ಬರ್ಬೇಕು.
ಬರಬೇಕು. ಅರ್ಥ ಆಯ್ತಾ? ನಾವು ಆ ಬರಕ್ಕೆ ಟೈಮೇ ಕೊಡಲ್ಲ
ಹೌದು, ಅಮೃತನೂ ವಿಷ ಆಗ್ತದೆ.
ಅಲ್ವಾ?
ಹೌದು
ಈ ಓಲುಗಳಿರೋದು ಅದಕ್ಕೆ, ಒಳಗಡೆ ಇರ್ತಕ್ಕಂಥ ತೇವಾಂಶ ಹೊರಗೆ ಆವಿಯಾಗಿ ಬರಬೇಕು.
ಹೊರಗೆ ಆವಿ ಆಗ್ತದೆ.
ಅವ ಅರ್ಥ ಆಯ್ತಾ? ಈ ತರ ಒಂದಕ್ಕೊಂದು ಏನಂತಂದ್ರೆ ಸಂಬಂಧ. ನನಗೇನು ಹೇಳ್ಕೊಂಡು ಹೋದ್ನೆ, ಇವೆಲ್ಲ ಒಂದಕ್ಕೊಂದು ಸಂಬಂಧ ಇದೆ. ಇದರಲ್ಲಿ ಮುಖ್ಯವಾಗಿರೋದಂತಂದ್ರೆ ಮಣ್ಣಿನ ರಸಸಾರ. ಅದು ಸರಿ ಇದ್ರೆ ಇವೆಲ್ಲ ಸರಿ ಇರ್ತವೆ, ಅದು ಸರಿ ಇಲ್ಲ ಅಂತಂದ್ರೆ ಇವೆಲ್ಲ ಉಲ್ಟಾ ಹೊಡಿತವೆ, ಫಲಿತಾಂಶನೂ ಉಲ್ಟಾ ಹೊಡಿತದೆ. ಅರ್ಥ ಆಯ್ತಾ? ಸೊ ಇವರು ಯಾವ್ದ್ರಲ್ಲಿ ಜಾಣರು ಅಂದ್ರೆ ಮಣ್ಣಿನ ರಸಾರವನ್ನು ಕಾಪಾಡ್ಕೊಂಡ್ ಬಂದಿದ್ದಾರೆ. ಇದೊಂದೇ ನಮ್ಗೆ ಅರ್ಥ ಆಗ್ಬೇಕಾಗಿರೋದು, ಇನ್ನೇನು ಅರ್ಥ ಆಗೋ ಅವಶ್ಯಕತೆ ಇಲ್ಲ. ಉಳಿದಿದ್ದೆಲ್ಲ ಅದೇ ತಾನೇ ನಡೀತದೆ. ನಮ್ಮ ತೋಟದ ಮಣ್ಣಿನ ರಸಸಾರವನ್ನ ನಾವು ಸರಿಯಾಗಿ ಇಟ್ಕೋಬೇಕಂತಕ್ಕಂಥದ್ದು ವಿಜ್ಞಾನಿಗಳು ಸಾಕಷ್ಟು ರಿಸರ್ಚ್ ಮಾಡಿ ಕಂತೆ ಕಂತೆನೆ ದೇಶಕ್ಕೆ ಪ್ರಪಂಚಕ್ಕೆ ಕೊಟ್ಟಿದ್ದಾರೆ. ನಾವು ಅದನ್ನು ಗಮನಿಸ್ತಾ ಇಲ್ಲ, ನಾವು ಅಜ್ಞಾನದಲ್ಲಿ ಮುಳುಗೋಗಿದ್ದೀರಿ.
ಅಜ್ಞಾನದಲ್ಲಿ ಮುಳುಗೋಗಿದ್ದೀರಿ.
ಮುಳುಗ್ಯಾವ್ರಿ.
ಅದಕ್ಕೆ ಏನಂತಂದ್ರೆ, ಪ್ರತಿಯೊಬ್ಬ ಪ್ರತಿ ರೈತನ ಕುಟುಂಬ ತನ್ನ ಬೆಳೆಯ ಮೇಲೆ ಆಧಾರ ಪಟ್ಟಿದೆ. ಬೆಳೆ ಚೆನ್ನಾಗಿದ್ರೆ ಮನೆಯೂ ಚೆನ್ನಾಗಿರುತ್ತೆ, ಬೆಳೆ ಹಾಳಾದ್ರೆ ಕುಟುಂಬನೂ ನಾಶ ಆಗತ್ತೆ.
ಮನಿನ ಕುಟುಂಬ, ಪ್ರಕೃತಿ ಎಲ್ಲದೂ ಹಾಳಾಗುತ್ತೆ, ಎಲ್ಲ ಹಾಳು ಮಾಡಾಕ ದೇಶನ ಹಾಳಾಗ.
ಕರೆಕ್ಟ್ ಅಲ್ವಾ? ಎಲ್ಲ ಹಾಳಾಗತ್ತಲ್ವಾ? ದೇಶನೂ ಹಾಳಾಗತ್ತೆ. ಅದಕ್ಕೆ ನಾನು ಹೇಳೋದಿಷ್ಟೇ, ನಾನು ನಿಜವಾಗ್ಲೂ ಹೇಳ್ತೀನಿ, ಒಬ್ಬ ರೈತನ ಮಗನಾಗಿ ಈ ಸತ್ಯವನ್ನ ದೇಶಕ್ಕೆ ಪ್ರಪಂಚಕ್ಕೆ ಕೊಡಬೇಕಂತ ಹದಿಮೂರು ವರ್ಷದಿಂದ ನಿರಂತರವಾದ ಪ್ರಯತ್ನ ನಡೀತಾ ಇದೆ. ನಾನು ಹೇಳೋ ವಿಜ್ಞಾನವನ್ನು ನಂಬಿ ನನ್ನ ನಂಬೇಡಿ,
ಹೌದ್ರಿ.
ನನ್ನನ್ನೇನು ನಂಬೋ ಅವಶ್ಯಕತೆ ಇಲ್ಲ. ನಾನು ಹೇಳೋ ವಿಜ್ಞಾನವನ್ನು ನಂಬಿ ಸರಿ ಮಾಡ್ಕೊಳ್ಳಿ. ಇಡೀ ರಾಜ್ಯದಾದ್ಯಂತ ನಮ್ಮ ಸಾಯಿಲ್ ರೀಜನರೇಟಿವ್ ಆಫೀಸರ್ಗಳಿದ್ದಾರೆ, ನಿಮ್ಮ ತೋಟ ಬರ್ತಾರೆ, ಈ ವಿಜ್ಞಾನವನ್ನು ಹೇಳ್ಕೊಡ್ತಾರೆ. ತಿಳ್ಕೊಳ್ಳಿ, ಸರಿ ಮಾಡ್ಕೊಳ್ಳಿ, ಅಳವಡಿಸ್ಕೊಳ್ಳಿ. ಅಷ್ಟೇ ಅಲ್ವಾ?
ಸರಿ ಸರಿ ಸರಿ.
ಅಷ್ಟೇ ಅಲ್ವಾ? ಸೊ ಇಲ್ಲಿ ಇನ್ನೇನು ಇಲ್ಲ, ಇದು ಎಲ್ಲರ ಒಳ್ಳೇದಕ್ಕೋಸ್ಕರ ನಾವು ಇದನ್ನ ನಿಮ್ಮೆಲ್ರಿಗೂ ಕೊಡ್ತಾ ಇದ್ರೆ ದಯವಿಟ್ಟು ಇದನ್ನ ಅರ್ಥೈಸ್ಕೊಳ್ಳಿ.
ಹೌದ್ರಿ.
ನಿಮ್ಮದು ಏನೇ ಪ್ರಶ್ನೆಗಳಿದ್ದರೂ ಈ ವಿಡಿಯೋ ನೋಡಿದಾಗ ಅಥವಾ ನಿಮ್ಮ ತೋಟಕ್ಕೇನಾದರೂ ಕರೆಸಿ ತಿಳಿಸ್ ತಿಳ್ಕೊಂಡು ಸರಿ ಮಾಡಿಕೊಂಡು ಉತ್ಕೃಷ್ಟವಾಗಿ ಬೆಳಿಬೇಕನ್ನೋದಾದರೆ ನಮ್ಮನ್ನ ಸಂಪರ್ಕ ಮಾಡಲಿಕ್ಕೆ ಈ ನಂಬರ್ಗೆ ಒಂದು ನಂಬರ್ ಹೇಳಿ ಅಮ್ಮ.
Nine six zero six nine eight nine seven four seven.
ಇನ್ನೊಂದು ಸಾರಿ ಹೇಳಿಮ್ಮ.
Nine six zero six nine eight nine seven four seven.
So ಈ ನಂಬರ್ಗೆ ಕರೆ ಮಾಡಿ. ಫೈನಲಿ ನಾನು ಹೇಳೋದಿಷ್ಟೇ, ತೋಟ ಯಾವಾಗಲೂ ನಿಮ್ಮನ್ನ ಕರ್ಸ್ಕೋಬೇಕು, ಹೌದಾ ಇಲ್ವಾ?
ಹೌದು.
ನೀವು ದಿನಕ್ಕೆ ಎಷ್ಟು ಸಾರಿ ಬರ್ತೀರಿ ಇಲ್ಲಿಗೆ?
ಆಗಾಗ ಬರ್ತವೆ. ಒಂದ್ ದಿವ್ಸಕ್ಕೆ ಒಂದ್ ಮೂರ್ ಸಾರಿ ನಾಲ್ಕು ಸಾರಿ ಆಗ್ತದೆ, ಅಡ್ಡಾಡ್ತಾರೆ, ಬರ್ತವೆ.
ಬರ್ತೀರಲ್ವಾ? ಅಂದ್ರೆ ತೋಟ ಎಲ್ಲಿದ್ರು ನಿಮ್ಮನ್ನ ಕರೀತದಲ್ವಾ?
ಕರಿತೀವಿ.
ಯಾಕೆ? ತೋಟ ನಗ್ತಾ ಇದೆ, ನೀವು ಬರ್ತಾ ಇದ್ದೀರಿ, ಹೌದಲ್ಲ?
ಹೌದು
ನಗಲಿಕ್ಕೆ ಕಾರಣ ಮಣ್ಣಿನ ರಸಸಾರ.
ಹೌದು.
ಅದೇ ಕೆಲವು ತೋಟಗಳು ಏನ್ ಮಾಡ್ತವೆ? ಹಳ್ಳಕತ್ತಿದೆ. ತೋಟ ಅಳ್ತಾ ಇದ್ರೆ ಅಲ್ಲಿಗೆ ಹೋಗ್ತೀರಾ?
ಎಲ್ಲ ಬೇಜಾರಾಗ್ತದೆ.
ಇಲ್ಲ. ನಾನು ಹೇಳ್ತೀನಿ, ಅಡಿಕೆ ವಾಣಿಜ್ಯ ಬೆಳೆ ರಾಜ್ಯದಲ್ಲಿ ಸುಮಾರು ತೊಂಬತ್ತು ಪರ್ಸೆಂಟ್ ತೋಟಗಳು ಅಳ್ತಾ ಇದೆ, ಇಳುವರಿ ಕಡಿಮೆ ಆಗಿದೆ, ಒದ್ದಾಡ್ತಾ ಇದ್ದಾರೆ. ಇದೆಲ್ಲದಕ್ಕೂ ಸೊಲ್ಯೂಷನ್ ನಮ್ಮ ಹತ್ರ ಇದೆ, ದಯವಿಟ್ಟು ಎಲ್ಲರೂ ಬಳಸ್ಕೊಳ್ಳಿ ಅಂತ ಹೇಳ್ತಾ, ಇಷ್ಟೊತ್ತು ನೀವೆಲ್ಲರೂ ನಮ್ಮ ಈ ಒಂದು ತೋಟದಲ್ಲಿ ಪಾಠ ಅನ್ನೋ ಕಾರ್ಯಕ್ರಮಕ್ಕೆ ನೀವು ಬಂದು ಇದನ್ನೆಲ್ಲ ತಿಳ್ಕೊಂಡಿದ್ದೀರಿ. ನೀವೆಲ್ಲರೂ ಅಳವಡಿಸ್ಕೊಳ್ಳಿ, ಅಳವಡಿಸ್ಕೊಳ್ಳೋಂಥ ಶಕ್ತಿ ನಿಮಗೆ ಕೊಡ್ಲಿ. ಅದೇ ರೀತಿಯಲ್ಲಿ ನಮ್ಮ ಸಾಯಿಲ್ ರೀಜನರೇಟಿವ್ ಆಫೀಸರ್ ಈ ಭಾಗದಲ್ಲಿ ಅತ್ಯುತ್ತಮವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಅವ್ರನ್ನ ನೀವು ಕರೆಸಿ ನಿಮ್ಮ ತೋಟಗಳನ್ನ ಚೆಕ್ ಮಾಡಿಸ್ಕೊಳ್ಳಿ. ನಿಮಗೂ ಧನ್ಯವಾದಗಳಮ್ಮ.
Thank you sir.
So ಅದೇ ರೀತಿ ನಿಮಗೆ ಬಹಳಷ್ಟು ಧನ್ಯವಾದಗಳು ಹೇಳ್ಬೇಕು. ಯಾಕೆ ಅಂತಂದ್ರೆ ನಿಮ್ಮ ಸಾಧನೆ ಇಡೀ ರಾಜ್ಯಕ್ಕೆ ಮಾದರಿ, ಆಯ್ತಾ?
ಹೌದು ಹೌದು.
ಈ ಈ ರಾಜ್ಯದಲ್ಲಿ ಎಲ್ಲ ನಿಮ್ಮ ಥರ ರೈತರಾಗ್ಲಿ, ನಿಮ್ಮ ಥರ ಅಭಿವೃದ್ಧಿ ಆಗ್ಲಿ ಅಂತ ದೇವರಲ್ಲಿ ನಾನು ಆ, ಸಂಕಲ್ಪ ಮಾಡ್ಕೊಳ್ತಾ ಇದ್ದೀನಿ.
ಒಳ್ಳೇದು.
ಸೊ ನಿಮಗೂ ಒಳ್ಳೇದಾಗ್ಲಿ. ಸೊ ನಿಮ್ಮೆಲ್ರಿಗೂ ದೇವರು ಒಳ್ಳೇದು ಮಾಡಲಿ. ಎಲ್ಲ ವೀಕ್ಷಕರಿಗೂ ಕೃಷಿ ಜ್ಞಾನವನ್ನ ಈ ರೀತಿ ಪಡ್ಕೊಂಡು ಅತ್ಯುತ್ತಮವಾದ ಕೃಷಿಯನ್ನ ಮಾಡ್ತಾ ನೀವು ಬೆಳೀತಾ ದೇಶವನ್ನು ಬೆಳೆಯುವಂತ ಬೆಳೆಸುವಂತ ಒಂದು ದೊಡ್ಡ ಕಾರ್ಯವನ್ನ ನಾವೆಲ್ಲರೂ ಸೇರಿ ಮಾಡೋಣ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.